ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ವಿಶೇಷ ಏನಪ್ಪ ಅಂದರೆ ಭಾನುವಾರ, ಅದರಿಂದ ನಾವು ಪೂಜೆ ಮಾಡೋಕ್ಕೆ, ಗಾಡಿನ ಪೂಜೆ ಮಾಡ್ಸೋಕ್ಕೆ ಅಂತೇಳಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಹೊರಟಿದ್ವಿ. ಸೊ ಹಂಗೆ ಲಾಗ್ನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ತುಂಬ ದಿನ ಆಗಿತ್ತು ಲಾಗ್ ಅಪ್ಲೋಡ್ ಮಾಡೋದನ್ನೇ. ಸೊ ಹಂಗಾಗಿ ಇದೊಂದು ಲಾಗ್ನ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಸೊ ಹಂಗೆ ನಿಮಗೂ ದೇವಸ್ಥಾನ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ದೇವ್ರು ಯಾವುದು ಅಂತ ನಿಮಗೆ ಆಲ್ರೆಡಿ ಎಲ್ಲರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮದು ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ ಅಂತ. ಇವಾಗ ನಾನು ಹೋಗ್ತಾ ಇದ್ದೀನಿ ಗಾಡೀಲಿ. ವೀಕ್ಲಿ ನಾವು ಗಾಡಿನ ಪೂಜೆ ಮಾಡಿಸ್ತೀವಿ ದೇವಸ್ಥಾನಕ್ಕೆ ತಗೊಂಡೋಗಿ. ಸೊ ಹಂಗಾಗಿ ಹೋಗ್ತಾ, ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವೀಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಯಾವ ರೀತಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರೋ ಅದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ನಮಗೆ ಸಪೋರ್ಟ್ ಇದ್ದರೆ ನಾವು ಒಳ್ಳೊಳ್ಳೆ ವೀಡಿಯೋನ ಹಾಕೋಕ್ಕೆ ನಮಗೂ ಹೆಲ್ಪ್ ಆಗುತ್ತೆ. ನಾನು ಬರೀ ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೆ, ಲಾಗ್ನ ಅಪ್ಲೋಡ್ ಮಾಡೇ ಇಲ್ಲ, ಒಂದು ವೀಕ್ ಮೇಲಾಯ್ತು ಆಲ್ರೆಡಿ. ಸೊ ಹಂಗಾಗಿ ಇನ್ಮೇಲೆ ದಿನ ಒಂದು ಲಾಗು, ದಿನ ಒಂದು ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಯಾವ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ. ಟೈಮ್ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಅದು ಆ ರೀತಿ ಮಾಡ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ನಮ್ಮ ಧೃತಿ ಬೇರೆ ಇಲ್ಲೇ ಇದ್ದಾಳೆ, ಅವಳು ಊರಿಗೆ ಹೋಗಿಲ್ಲ. ಅವಳು ಇರೋದ್ರಿಂದ ಸ್ವಲ್ಪ ನಮಗೆ ಕೆಲಸ ಜಾಸ್ತಿನೇ. ಸೊ ಅದಕ್ಕೆ ಎಷ್ಟು ಆಗುತ್ತೋ ಅಷ್ಟು ಒಂದಿನ ಬಿಟ್ಟು ಒಂದಿನನಾದ್ರೂ ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಟೈಮ್ ದೇವರಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನೋಡಿ ದೇವಸ್ಥಾನ ಬಂತು. ಇದೇ ನಮ್ಮ ದೇವಸ್ಥಾನ. ಇದು ಗಾಡೀಲಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ ವೀಡಿಯೋ ಮಾಡೋಕ್ಕೆ. ಲೈಟ್ ಬೇರೆ ಈ ರೀತಿ ಫೋಕಸ್ ಹೊಡೆಯುತ್ತೆ ವೀಡಿಯೋ ಮಾಡೋಕ್ಕೆ. ನೋಡಿ ದೇವಸ್ಥಾನ ಕಾಣಿಸ್ತಾ ಇದೆ. ನಾವು ಆ ಕಡೆ ಬಾಗಿಲಿಂದ ಬರ್ತೀವಿ. ಹಾಗೇನೆ ಆ ಲೈಟ್ ಫೋಕಸ್ ಹೊಡೆಯೋದ್ರಿಂದ ವೀಡಿಯೋ ಮಾಡೋಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ನಾವು ಹಿಂದ್ಗಡೆ ಬಾಗಿಲಿಂದ ಹೋಗ್ತಾ ಇದ್ದೀವಿ. ಗಾಡಿ ನಿಲ್ಸೋಕ್ಕೆ ಜಾಗ ಅಲ್ಲಿ ಮುಂದೆ ಇರಲಿಲ್ಲ. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಒಟ್ಟು ಟೋಟಲ್ 4 ಬಾಗಿಲಿದ್ದಾವೆ. ಯಾವ ಕಡೆಯಿಂದನಾದರೂ ಹೋಗ್ಬೋದು. ನಾವು ಅದಕ್ಕೆ ಹಿಂದ್ಗಡೆ ಅಂದರೆ ಏನಿಲ್ಲ, ದೇವರು ಎದುರಿಗೇನೆ, ದೇವರು ಕೂತಿದೆಯಲ್ಲ ಆದರೂ ಎದುರುಗಡೆನೇ ನಾವು ನಿಂತಿರೋದು. ನೋಡಿ ಇದು ಊಟದ ಹಾಲು, ಇಲ್ಲೆಲ್ಲ ಕ್ಯೂ ನಿಂತಿದ್ದಾರೆ ಊಟಕ್ಕೆ ಹೋಗೋಕ್ಕೆ. ಸಂಡೇ ಮಾತ್ರ ಬೆಳಿಗ್ಗೆಯಿಂದ ಸಂಜೆವರೆಗೂ ಊಟದ ವ್ಯವಸ್ಥೆ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿರುತ್ತೆ. ಸೊ ಹಂಗಾಗಿ ಎಲ್ಲ ಜನ ಎಲ್ಲ ಕ್ಯೂ ನಿಂತಿದ್ದಾರೆ. ಬಂದವರೆಲ್ಲ ಊಟ ಮಾಡ್ಕೊಂಡೇ ಹೋಗ್ತಾರೆ ಇಲ್ಲಿ ಪ್ರಸಾದನ. ನಾವು ಜಾಸ್ತಿ ಏನು ಹೋಗಿಲ್ಲ, ಒಂದು 3 ಟೈಮ್ಸ್ ಹೋಗಿದ್ದೀವಿ ಊಟ ಮಾಡೋಕ್ಕೆ. ಇಲ್ಲಿ ನೋಡಿ ಎಲ್ಲ ಕ್ಯೂ ನಿಂತಿದ್ದಾರೆ ಜನ. ಇಲ್ಲಿ ಬಾಗಿಲು ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಜನ ನುಗ್ಗಿದ್ರೆ ಸರಿಯಾಗಲ್ಲ ಅಂತ. ಈ ಕಡೆ ಆ ಕಡೆ ಬಾಗಿಲು ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಹಸ್ಬೆಂಡ್ ಓಪನ್ ಮಾಡಿಸ್ತಾ ಇದ್ದಾರೆ ಬಾಗಿಲನ್ನ ದೇವಸ್ಥಾನದೊಳಗೆ ಹೋಗೋಕ್ಕೆ. ಇಲ್ಲಿ ಯಾರಿಗೂ ಬಿಡಲ್ಲ, ಅಲೋ ಇಲ್ಲ. ಇದೇ ಡೈನಿಂಗ್ ಹಾಲು, ಅಲ್ಲಿ ಊಟ ಮಾಡ್ತಿದ್ದಾರೆ ನೋಡಿ, ಜನ ಎಲ್ಲ ಕೂತಿದ್ದಾರೆ.
ಈ ಕಡೆ ಅಡುಗೆ ಮಾಡೋ ರೂಮ್ ಇದು. ಇಲ್ಲಿ ಅಡುಗೆ ಮಾಡ್ತಾರೆ, ಆ ಕಡೆ ಬಡಿಸ್ತಾರೆ. ನೋಡಿರಿ, ತುಂಬ ಜನ, ಪ್ರತಿ ಸಂಡೇನೂ ಇದೇ ರೀತಿ ರಶ್ ಇರುತ್ತೆ ನಮ್ಮ ದೇವಸ್ಥಾನ. ನಾವು ಅದಕ್ಕೆ ಗಾಡಿ ಪೂಜೆ ಮಾಡ್ಸೋಕ್ಕೆ ಅಂತೇಳಿ ಬಂದಿದ್ವಿ. ಇಲ್ಲಿ ಕ್ಲೋಸ್ ಮಾಡಿದರು, ಹೇಳಿ ತೆಗಿಸ್ತಾ ಇದ್ರು. ಇಲ್ಲಿ ಫೋನ್ ಕೈಯಲ್ಲಿ ಇಟ್ಕೊಂಡಿದ್ದೆ, ಜನ ಬೇರೆ ಈ ಕಡೆ ಬರೋಕ್ಕೆ ನುಗ್ತಾ ಇದ್ರು, ಜಾಗ ಇರಲಿಲ್ಲ. ಸೊ ಹಂಗಾಗಿ ಅದು ವೀಡಿಯೋ ಕ್ಲಿಯರಾಗಿ ಬಂದಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಡೇ ಟೈಮಲ್ಲಿ ಹೋಗಿ ನೀಟಾಗಿ ವೀಡಿಯೋ ಮಾಡ್ತೀನಿ. ಇದು ನೈಟ್ ಟೈಮಲ್ಲಿ ಅಂದರೆ ನೋಡಿರಿ, ಅದು ಲೈಟೆಲ್ಲ ಫೋಕಸ್ ಬೀಳೋದ್ರಿಂದ ನೀಟಾಗಿ ಕಾಣಿಸ್ತಾನೆ ಇಲ್ಲ ವೀಡಿಯೋ. ಆದ್ರೂ ಇವಾಗ ಮಾಡಿರೋದು ವೀಡಿಯೋ ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಗೇಟು ಫೈನಲಿ ಓಪನ್ ಮಾಡಿದರು. ಇಲ್ಲಿಂದ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಇದೇ ದೇವಸ್ಥಾನ ನೋಡ್ರಿ, ಇದು ಮುಂಭಾಗ ದೇವಸ್ಥಾನದ್ದು. ಆ ಕಡೆಯಿಂದ ಎಲ್ಲ ಬರೋದು, ಈ ಕಡೆಯಿಂದ ಎಕ್ಸಿಟ್ ಆಗ್ತಾರೆ ನೋಡಿ. ಇವಾಗ ನಾನು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಇಲ್ಲಿ ಕೈ ಮುಗಿಯೋಣ ಅಂತ ಹೇಳಿ. ನೋಡಿ, ಇದು ನಮ್ಮ ದೇವಸ್ಥಾನ. ಇದು ನೀಟಾಗಿ, ಇದು ಮಾತ್ರ ಒಂದು ನೀಟಾಗಿ ಬಂದಿದೆ ಇದು. ನಾವು ದೇವಸ್ಥಾನಕ್ಕೆ ಕೈ ಮುಗಿದು ಗಾಡಿಗೆ ಪೂಜೆ ಮಾಡ್ಸೋಕ್ಕೆ ಅಂತೇಳಿ ನಿಂಬೆಹಣ್ಣು ಮತ್ತು ಹೂವು ಕೊಟ್ಟಿದ್ರು ದೇವಸ್ಥಾನದಾಗ, ಅದನ್ನ ಹಿಡ್ಕೊಂಡು ಕೂತಿದ್ದೆ ನಾನು. ಇಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಏನಂದರೆ ಜನ ಫುಲ್ಲು ರಶ್ ಇದೆ ನೋಡಿ. ಅಲ್ಲಿ ಇಲ್ಲಿಂದ ಅಲ್ಲಿಗಾನ ಕ್ಯೂ ನಿಂತಿದ್ದಾರೆ. ಇಲ್ಲೇ ದೇವಸ್ಥಾನ ಇರೋದು, ದೇವರಿರೋದು. ಅಲ್ಲಿ ವೀಡಿಯೋ ಮಾಡೋಕ್ಕೆ ನೀಟಾಗಿ ಕಾಣಲಿಲ್ಲ, ಆಮೇಲೆ ಅದಕ್ಕೆ ನಾನು ಮಾಡೋಕ್ಕೂ ಹೋಗಲಿಲ್ಲ. ನೋಡಿ, ಇಲ್ಲಿ ಗಾಡಿ ಪೂಜೆ ಮಾಡ್ಸೋಕ್ಕೆ ಪೂಜಾರಿ ಬಂದಿದ್ದರು, ಅವ್ರು ಪೂಜೆ ಮಾಡ್ತಾಯಿದ್ರು ಸ್ವಾಮಿ ಬಂದು. ಇವಾಗ ನೆಕ್ಸ್ಟು ನಾವು ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಈ ಕಡೆಯಿಂದ ಬರ್ಬೇಕಾದ್ರೆ ನೋಡಿ, ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ನೋಡ್ರಿ. ಇಲ್ಲಿಂದನೇ ಜಾಸ್ತಿ ಜನ ಹೋಗೋದು. ಇದೇ ಮೈನ್ ಡೋರು. ಒಟ್ಟು ನಾಲ್ಕಿದ್ದಾವೆ, ಅದರಲ್ಲಿ ಇಲ್ಲಿಂದ ಹೋಗ್ತಾರೆ. ಇವಾಗ ನಾವು ದೇವಸ್ಥಾನ ಮುಗಿಸ್ಕೊಂಡು ಹೋದ್ವಿ. ಆಮೇಲೆ ನೆಕ್ಸ್ಟು ಇದು ಫೈನಲಾಗಿ ದೇವರು ಮೆರವಣಿಗೆ ಹೋಗುತ್ತೆ ನೋಡ್ರಿ. ಇಲ್ಲೆಲ್ಲ ಬಡಿತಿದ್ರು, ಅದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ದೀನಿ. ಇದೇ ದೇವರು ನೋಡ್ರಿ ನಮ್ಮ.
ಇದು ಪ್ರತಿ ವಾರ ಇದೇ ರೀತಿಯೇ ಮೆರವಣಿಗೆಗೆ ಹೋಗೋದು. ಅದು ನೀಟಾಗಿ ಮಾಡೋಕ್ಕಾಗಿಲ್ಲ. ಪ್ರತಿ ವಾರನೂ ಊರಲ್ಲಿ ಮೆರವಣಿಗೆ ಹೋಗುತ್ತೆ. ಸೊ ಅದಕ್ಕೆ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಇನ್ನೊಂದಿನ ಯಾವಾಗಲಾದರೂ ನೀಟಾಗಿ ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye, love you all, take.